ಬೇಲೂರು ಪಟ್ಟಣದ ಸತ್ಯಸಾಯಿ ಸೇವಾ ಸಮಿತಿ ಘಟಕದ ವತಿಯಿಂದ ಭಕ್ತಿಯ ಭಾವಪೂರ್ಣ ವಾತಾವರಣದಲ್ಲಿ ಪುಟ್ಟಪರ್ತಿಯ ದೇವದರ್ಶನ ಯಾತ್ರೆಗೆ ಭಕ್ತಾದಿಗಳು ಹೊರಟರು. ಶ್ರೀ ಚನ್ನಕೇಶವ ದೇಗುಲದ ಹಿಂಭಾಗ ಪಾರ್ಕಿಂಗ್ ಸ್ಥಳದಲ್ಲಿ ಸುಮಾರು ಹದಿನೈದು ಬಸ್ಗಳಲ್ಲಿ ಎಂಟುನೂರ ಐವತ್ಮೂರು ಮಂದಿ ಭಕ್ತಾದಿಗಳು ಶ್ರೀ ಸತ್ಯಸಾಯಿ ಬಾಬಾ ದರ್ಶನಕ್ಕಾಗಿ ಪ್ರಯಾಣ ಆರಂಭಿಸಿದರು. ಸತ್ಯಸಾಯಿ ಸೇವಾ ಸಮಿತಿ ಬೇಲೂರು ಸಮಿತಿಯ ಅಧ್ಯಕ್ಷ ಇಂದ್ರೇಶ್ ಮಾತನಾಡಿ, ಸುಮಾರು ಮೂವತ್ತು ವರ್ಷಗಳಿಂದ ಪುಟ್ಟಪರ್ತಿ ಸೇವಾ ಯಾತ್ರೆ ಮಾಡ್ತಾ ಇದ್ದು, ಭಕ್ತರಿಗೆ ಆತ್ಮಶಾಂತಿ, ಆಧ್ಯಾತ್ಮಿಕತೆ ಹಾಗೂ ಸೇವಾ ಭಾವನೆಗಳನ್ನು ಬೆಳೆಸುವ ಮಹತ್ವದ ಅವಕಾಶ. ಶ್ರೀ ಸತ್ಯಸಾಯಿ ಬಾಬಾ ನೀಡಿದ ಮಾನವ ಸೇವೆಯೇ ಮಾಧವ ಸೇವೆ ಎಂಬ ಸಂದೇಶವನ್ನು ಪ್ರತಿಯೊಬ್ಬ ಭಕ್ತರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಈ ಬಾರಿ ಹದಿನೈದು ವಾಹನಗಳಲ್ಲಿ ಎಂಟುನೂರ ಐವತ್ಮೂರು ಭಕ್ತರು ಯಾತ್ರೆಯಲ್ಲಿ ಭಾಗಿಯಾಗಿರುವುದು ಸಂತೋಷದ ವಿಚಾರ. ಭಕ್ತರ ಸುರಕ್ಷತೆ, ಆಹಾರ, ನೀರು, ವೈದ್ಯಕೀಯ ಸಹಾಯ ಸೇರಿದಂತೆ ಎಲ್ಲ ವ್ಯವಸ್ಥೆಗಳನ್ನು ನಮ್ಮ ಸಮಿತಿ ಮಾಡಿದೆ. ಈ ಸೇವಾ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಪ್ರಾರ್ಥಿಸುತ್ತೇನೆ ಅಂತ ತಿಳಿಸಿದರು. ಕೆಎಸ್ಆರ್ಟಿಸಿಯ ಡಿಎಂ ನಾಗರಾಜು ಕಾರ್ಣಿಕ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಘಟಕದ ವತಿಯಿಂದ ಹದಿನೈದು ಬಸ್ಗಳನ್ನು ಹಾಗೂ ನುರಿತ ಚಾಲಕರನ್ನ ಈ ಯಾತ್ರೆಗೆ ನೀಡಿದ್ದು, ತಾಲೂಕಿನ ಯಾವುದೇ ಗ್ರಾಮಗಳಿಗೆ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ತೊಂದರೆ ಆಗದಂತೆ ಮುಂಜಾಗ್ರತಾ ಕ್ರಮವನ್ನು ವಹಿಸಿದ್ದು, ಸ್ಥಳೀಯ ಶಾಸಕರ ಹಾಗೂ ಮೇಲಧಿಕಾರಿಗಳ ನಿರ್ದೇಶನದಂತೆ ಎಲ್ಲ ರೀತಿಯ ವ್ಯವಸ್ಥೆ ಕೈಗೊಂಡಿದ್ದೇವೆ ಅಂತ ತಿಳಿಸಿದರು.
ಬೇಲೂರು ಸತ್ಯಸಾಯಿ ಸಮಿತಿ ವತಿಯಿಂದ ಪುಟ್ಟಪರ್ತಿ ಯಾತ್ರೆ ಪ್ರತಿ ವರ್ಷದಂಗೆ ಈ ವರ್ಷನೂ ಮಾಡ್ತಾ ಇದ್ದೀವಿ. ಈ ವರ್ಷಕ್ಕೆ ಮೂವತ್ತೆರಡನೇ ವರ್ಷ ನಾವು ಇವಾಗ ಹೋಗ್ತಾ ಇರೋದು. ಸತ್ಯಸಾಯಿ ಬಾಬಾ ಅವರ ನೂರನೇ ವರ್ಷದ ಹುಟ್ಟಿದಹಬ್ಬ, ಅದ್ರ ಪ್ರಯುಕ್ತ ನಾವು ಪುಟ್ಟಪರ್ತಿ ಯಾತ್ರೆ ಹೋಗ್ತಾ ಇದ್ದೀವಿ. ಸುಮಾರು ಹದಿನೈದು ಬಸ್ಸಲ್ಲಿ ಎಂಟುನೂರ ಐವತ್ತು ಜನ ಹೋಗ್ತಾ ಇದ್ದೀವಿ. ಎಲ್ಲರೂ ಶುಭ ಕೋರಬೇಕು ಅಂತ ಕೇಳ್ತಿದ್ದೀವಿ. ಇಷ್ಟು ವಿಚಾರನ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಹೆಚ್ಚಿನ ಸಾಯಿಬಾಬಾ ಅವರು ಪ್ರಪಂಚಕ್ಕಾಗಿ, ಸಾರ್ವಜನಿಕರಿಗಾಗಿ ಸಾವಿರಾರು ಕೋಟಿ ರೂಪಾಯಿಂದ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅದಕ್ಕೆ ಸಾರ್ವಜನಿಕರ ಕಡೆಯಿಂದನೂ ಎಲ್ಲರ ಕಡೆಯಿಂದನೂ ಅಭಿನಂದನೆಗಳಿದೆ. ಮತ್ತು ಹಾರ್ಟ್ ವಿಚಾರದಲ್ಲಿ, ಹಾಸ್ಪಿಟಲ್ ವಿಚಾರಗಳಲ್ಲಿ, ವಾಟರ್ ಸಪ್ಲೈ ವಿಚಾರದಲ್ಲಿ, ಮತ್ತು ಎಜುಕೇಷನ್ ವಿಚಾರದಲ್ಲಿ ಇಡೀ ಸಮಾಜಕ್ಕೆ ಫ್ರೀಯಾಗಿ ಅವರು ಸೇವೆ ಮಾಡ್ತಾ ಇದ್ದಾರೆ. ಒಂದು ವಿಶೇಷವಾದ ಸೇವೆ, ಇಡೀ ಪ್ರಪಂಚ ಗೌರವಿಸುವಂಥ ಸೇವೆ. ಅವ್ರನ್ನ ನೋಡೋಕ್ಕಾಗಿ, ಅವ್ರ ದರ್ಶನಕ್ಕಾಗಿ ನಾವು ಇವತ್ತು ಅವ್ರ ಕ್ಷೇತ್ರ ದರ್ಶನಕ್ಕಾಗಿ ಇವತ್ತು ಹೊರಟಿದ್ವಿ. ಸುಮಾರು ಹತ್ತು ಬಸ್, ಹದಿನೈದು ಬಸ್ಸಲ್ಲಿ ಎಂಟುನೂರೈವತ್ತು ಜನ ಹೊರಟಿದ್ವಿ. ಎಲ್ರಿಗೂ ಎಲ್ಲರೂ ಶುಭ ಕೋರ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಬರಬೇಕಾಗಿತ್ತು. ಅವರು ಬೇಲೂರಲ್ಲಿ, ಬೆಂಗಳೂರಲ್ಲಿ ಇದ್ದೀನಿ ಏನೋ ಪಾರ್ಟಿ ಮೀಟಿಂಗ್ ಅಂತ ಹೇಳಿ ಅವ್ರು ಅಲ್ಲಿಂದನೇ ವಿಶ್ ಮಾಡಿದ್ದಾರೆ. ಪ್ರತಿ ವರ್ಷ ಅವ್ರು ಬರ್ತಾ ಇದ್ರು. ಅವ್ರಿಗೆ ಕೂಡ ನಾವು ಇದಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಧನ್ಯವಾದಗಳನ್ನ ಹೇಳ್ತಿದ್ವಿ. ನಮ್ಮ ಮತ್ತೆ ಡಿಪೋ ಮ್ಯಾನೇಜರ್ಗಳು ಮತ್ತೆ ಅವ್ರ ಸಿಬ್ಬಂದಿ ಎಲ್ರಿಗೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತೀವಿ.
ನಾನು ಬ ಮೊನ್ನೆ ಲೆವೆಂತ್ಗೆ ಡ್ಯೂಟಿ ಇಲ್ಲಿ ಈ ಘಟಕ ಸ್ಟಾರ್ಟ್ ಆಗಿಂದ ಇಲ್ಲಿ ನಮ್ಮ ನಮ್ಮಲ್ಲಿಂದ ವೆಹಿಕಲ್ ಪುಟ್ಟಪರ್ತಿಗೆ ಸಿ ಸಿ ತಗೊಳ್ತಾ ಇದ್ರು. ಹಾಗೆಯೇ ಇವತ್ತು ಒಂದು ಹದಿನೈದು ಗಾಡಿ ವೆಹಿಕಲನ್ನು ಪುಟ್ಟಪರ್ತಿಗೆ ನಮ್ಮ ಘಟಕದಿಂದ ಬುಕ್ ಮಾಡಿರುತ್ತಾರೆ.
ಹಾಗೆಯೇ ಯಾವುದೇ ತೊಂದರೆ ಆಗದಾಗೆ ನಮ್ಮ ನುರಿತ ಚಾಲಕರನ್ನು ನೀಡಿದ್ದೇವೆ. ಹಾಗೆ ಅದಕ್ಕೆ ಸಂಬಂಧಪಟ್ಟ ಒಂದು ಎರಡು ತಾಂತ್ರಿಕ ಸಿಬ್ಬಂದಿಗಳನ್ನು ಹಾಕಿದ್ದೇವೆ. ಮತ್ತು ಸ್ಪೇರ್ ಗಾಡಿನೂ ಒಂದು ಆ, ಇಟ್ಟಿದ್ದೇವೆ. ಹಾಗೆ ಸ್ಪೇರ್ ಪಾರ್ಟ್ಸ್ ಒಂದು ಕೆಲವೊಂದು ವೆಹಿಕಲಲ್ಲಿ ಇಟ್ಟಿದ್ದೇವೆ, ಇಂಪಾರ್ಟೆಂಟ್ ಸ್ಪೇರ್ ಪಾರ್ಟ್ಸನ್ನು. ಹಾಗೆ ಯಾವುದೇ ತೊಂದರೆ ಆಗಿ ಆಗದೆ ಬರಲಿ ಅಂತ ನಾವು ಚೆನ್ನಕೇಶವ ದೇವ ದೇವರಲ್ಲಿ ಪ್ರಾರ್ಥಿಸ್ತೀವಿ. ಈ ಒಂದು ಹೆಚ್ಚುವರಿ ವಾಹನದಿಂದ ಯಾವುದೇ ಸಾರ್ವಜನಿಕ ಪ್ರಯಾಣಿಕರಿಗಾಗಲಿ ಅಥವಾ ಆ, ಶಾಲಾ ಮಕ್ಕಳಿಗಾಗಲಿ ಯಾವುದೇ ರೀತಿಯ ಒಂದು ಸರತಿಯನ್ನು ನಾವು ಕಡಿತಗೊಳಿಸಿಲ್ಲ. ಅವರಿಗೆ ಯಾವುದೇ ಒಂದು ಸಮಸ್ಯೆ ಆಗ್ತಾ ಇಲ್ಲ. ನಾವು ಇದು ಈ ಬಗ್ಗೆ ನಮ್ಮ ಸ್ಥಳೀಯ ಆ, ಶಾಸಕರೊಂದಿಗೂ ಮಾತಾಡಿ ನಾವು ಇದು ಪ್ಲಾನ್ ಮಾಡ್ಕೊಂಡಿದ್ದೇವೆ. ಹಾಗೆಯೇ ಮತ್ತೆ ಆ, ನಮ್ಮ ಆ, ಮೇಲಾಧಿಕಾರಿಗಳಿಗೂ ತೆ- ಈ- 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 ಈ ವಿಷಯದ ಬಗ್ಗೆ ತಿಳಿಸಿ ನಾವು ಆ, ಹದಿನೈದು ವೆಹಿಕಲನ್ನು ಪ್ಲಾನ್ ಮಾಡಿಕೊಂಡು ಕೊಡ್ತಾ ಇದ್ದೇವೆ.
ವರದಿ ಗಣೇಶ್ ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.